ಕುಂತನ ಕುದುರೆ ಮ್ಯಾಲ ಮಾಡತಾನ ಡೌಲ, ಯಾವ ತಾಯಿ ಕುಡಿಸಿದಳವ್ವ ಎದೆಯಾಲ ಮಾಡತಾನ ಡೌಲ. ಯಾವ ದೇಶದ ಗಂಡು ಇವನು ರಂಗಿಲಾಲ, ಕುಂತನ ಕುದುರೆ ಮ್ಯಾಲ ಮಾಡತಾನ ಡೌಲ. ಕೈಯಲ್ಲಿ ಗಿರಿಗಿರ ಕೋಗಿಲ ತಿರುಗಿಸ್ತಾನ ಕೋಲ, ಯಾವ ತಾಯಿ ಕುಡಿಸಿದಳವ್ವ ಎದೆಯಾಲ ನೋಡತಾನ ಡೌಲ. ಅಲ್ಲ, ನನ್ನ ಹಿರಿಯ ನೋಡಿದ್ರ ಹೊಲಕ್ಕೆ ಬಾ ಅಂತ ಹೇಳ್ಯಾನ, ಎಲ್ಲಿ ಅದನೋ ಏನೋ, ಎಲ್ಲಿ ಕಾಣವಲ್ಲ. ಹಿರಿಯ, ಓ ಹಿರಿಯ, ಬೆನ್ನಿನ ಹಿಂದೆ ಬಂದು ನೀನು ಕೆನ್ನೆಗೆ ಮುತ್ತಿಡುವಾಗ ಆಸೆ ಹಚ್ಚಿ ಮೀಸೆ ಸುಚ್ಚಿ ಮಿಂಚಿನಾಗಿ ಮೈ ಕೈನೆಲ್ಲ ಜುಮ್ಮೆಂದಿತು ನೆಲ್ಲ ನನ್ನ ಆಸೆಯ ಬಳುಕುತ್ತಾನೆ ಬಾರೋ ಓ ಹಿರಿಯ. ಹಿರಿಯ ಬಂದೆ.
ಅಲ್ಲಲ್ಲಿ ಯಾಕೆ ಗಟ್ಲರೆ ಹೋದ್ರಾಗತ್ತದಿ? ಏನಾರ ಆಗೈತಿ ಅದನ್ನಾರ ಹೇಳು.
ಯಾಕೆ ಹೋದ್ರಾಕತ್ತಿ ಅಂತ ಕೇಳಾಕತ್ತೀರಲ್ರಿ?
ಆ
ಹೊಲಕ್ ಬರ ಮುಂದೆ ನೀವೇನ್ ಹೇಳ ಬಂದಿದ್ರಿ?
ಏನ್ ಹೇಳಿ ಬಂದಿದ್ದೆ?
ನಾನಾ ನೆನಪು ಮಾಡ್ಬೇಕೇನ್ ನಿಮಗ?
ನಾ ನೆನಪು ಹರಿದ್ರೆ ನೆನಪು ಮಾಡಕ್ ನೀ ಅದಿಯಲ್ಲ.
ಹಾ, ಇದಕ್ಕೇನು ಕಡಿಮೆ ಇಲ್ಲ. ಮುಂಜಾನೆ ಹೊಲಕ್ಕೆ ಬರ ಮುಂದ ಸಿಗಿ ಉಣಿಮೆ ಐತಿ, ಹೊಲಕ್ಕ ಬುತ್ತಿ ಕಟ್ಕೊಂಡು ಬಾ, ಬಸವನಿಗೆ ನೈವೇದ್ಯ ಹಿಡಿದು ಚರಗ ಚೆಲ್ಲಿ ನಾ ಇಬ್ರು ಸೇರಿ ಊಟ ಮಾಡೋಣ ಅಂತ ಹೇಳಿ ಮರದ ಬುಡಕ ನಿದ್ದೆ ಮಾಡಾಕತ್ತಿ ನೀನು?
ಏ ಏನ್ಲೇ ನೀನ ಮರದು ಬಿಡಕ್ ಮಕ್ಕೊಂಡು ನಿದ್ದೆ ಮಾಡಕ್ ನಿಮ್ಮ ಅಪ್ಪ ನನಗೆ ಸರ್ಕಾರ ನೌಕರಿ ಕೊಡ್ಸಾನ?
ಹಾ, ಸರ್ಕಾರಿ ನೌಕರಿ ಇದ್ದವನ ನಾನು ಯಾಕೆ ಮದಿ ಮಾಡ್ಕೊಳ್ಳಿ?
ಆ
ನನ್ನ ಮದಿ ಮಾಡ್ಕೊಳ್ಳೋ ಸರ್ದಾರ ಹೆಂಗಿರ್ಬೇಕು ಗೊತ್ತೇನೆ?
ಹೆಂಗಿರ್ಬೇಕು ಹೇಳ?
ಹಾ, ದೇಶಕ್ಕೆಲ್ಲ ಅನ್ನ ಹಾಕುವ ರೈತನಾಗಿರ್ಬೇಕಂತ ನಾನಿನ ಮದಿ ಮಾಡ್ಕೊಂಡೇನಿ.
ಹಾ ಹೌದು ಹೌದು ಅಂದ್ ನೋಡಿ ಈ ಮಾತಿಗೆ.
ಹಾ ಹ್ಮ್
ಅಲ್ಲಲ್ಲಿ ಎಲ್ಲಾ ಕನ್ಯೆಗಳು ನಿನ್ನಂಗ ವಿಚಾರ ಮಾಡಿದ್ರೆ ರೈತರ ಕನ್ಯೆ ಸಿಗೋಲು ಕನ್ಯೆ ಸಿಗೋಲು ಅನ್ನೋ ಸಮಸ್ಯೆ ಇವತ್ತಿಂದ ಬಗೆ ಹರಿದ ಹೋಗ್ಯತ್ ನೋಡು.
ಹ್ಮ್ ಹಿಂಗ ಮಾತು ಹೇಳ್ಕೊತ ನಿಂದಿರ್ತಿರೋ, ಎತ್ತುಗಳಿಗೆ ನೀರ್ ಕುಡಿಸಿ ಮೇವ್ ಹಾಕಿ ಬರ್ತಿರೋ?
ಬೆಳೆ ಚಿಕ್ಕಿ ಅಂತ ಎರಡು ಎತ್ತು ಜೋಪಾನ ಮಾಡಿ ನನ್ನಿಂದ ಕಾಜಿ ಮಾಡ್ಲಾರ್ದೆ ಐತಿ ಅಲ್ಲಿ. ಅವಕ್ಕೆಲ್ಲ ಮೈ ತೊಳೆದು ಮೇವು ತಿನ್ನಿಸಿ ಅಲ್ಲಿಂದ ಇಲ್ಲಿಗೆ ಬಂದೆ ನೋಡು.
ಹೌದ್ ಹೌದಂದ್ ನೋಡು ನನ್ನ ಸುಕುಮಾರ.
ಈ ಮಾತಿ ನನಗೊಂದು ಮಾತು ನೆನಪಾತು.
ನೆನಪಾದ್ರೆ ಜಾಸ್ತಿ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಯಾಕ
ಯಾಕಂದ್ರ ಹೊಲ್ದಾಗ ಕೆಲಸ ಮಾಡಿರಿ, ಹೊಲಸು ನಾರಾಕತ್ತೀರಿ. ಹೋಗ್ರಿ, ಮೊದಲ ಜಳಕ ಮಾಡಿ ಬೋರ್ ಚಾಲು ಮಾಡ್ಕೊಂಡ್ ನಡ್ರಿ.
ಏನ ಜಳಕ ಮಾಡ್ಬೇಕ ಒಬ್ಬಣ?
ಮಾಡ್ಬೇಕು ಮತ್ತೆ. ಇಲ್ಲ, ಊರಾಗ ಎಂಟತ್ತು ಮಂದಿನ ಅಡ್ಡಾಡಿ ಕರ್ಕೊಂಡ್ ಬರ್ತೀನಿ.
ಏ ಹಂಗಲ್ಲ, ಬೆನ್ನು ಉಜ್ಜಕ್ಕ ಯಾರ ನಿಮ್ಮೋ ಬರ್ತಾರ?
ಹಾ ನೋಡ್ರಿ, ಯಾಕ್ರಿ ನಮ್ಮವ್ರ ಸುದ್ದಿಗೆ ಬರಾಕತ್ತೀರಲ್ಲ, ಮುಂಜ ಮುಂಜಾನೆ ನಿಮಗೆ ಜಗಳ ಸಿಕ್ಕತ್ತೆ ಇಲ್ಲ
ನಿಮ್ಮೋ ಬ್ಯಾಡ ಅಂದ್ರೆ ಬಿಡು, ನಿಮ್ಮ ಅಕ್ಕಂಗ್ಯಾರ ಏನ್ರ ಬರ್ತಾರ?
ರೀ? ಸಲಿಗೆ ಕೊಟ್ಟಿನಂತ ತಿಳಿದು ನಮ್ಮ ಅಕ್ಕಂಗಿರ ಸುದ್ದಿಗೆ ನಮ್ಮವ್ರ ಸುದ್ದಿಗೆ ಬರಬಾಕ್ ಹೋಗ್ಬೇಡ್ರಿ, ಬರಾಕ್ ಹೋಗ್ಬೇಡ್ರಿ ಏನಾಗತ್ತೀನಿ ತಲೆನ. ಹೋಗ್ರಿ. ಯಾಕೆ ಹೋದ್ರಾಕತ್ತೀರಿ, ಯಾಕೆ ಹೋದ್ರಾಕತ್ತೀರಿ?
ಯಾಕೆ ಸಿಟ್ಟಿಗೆ ಹೇಳ್ತೀನಿ? ನೀನಾಗೆ ಸಿಟ್ಟಿಗೆ ಹೇಳ್ಬೇಕಾದ್ರೆ ಒಂದು ಕಾರಣ ಐತಿ.
ಏನ್ ಕಾರಣ ಐತಿ?
ನಾವು ಹೋದ ವರ್ಷ ಬನಶಂಕರಿ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲೊಬ್ಬ ಬೊಂಗ ಹಿಡ್ಕೊಂಡು ಅಡ್ವರ್ಟೈಸ್ ಮಾಡತ್ತಿದ್ದ.
ಹೌದೌದು ಬಂದಿದ್ರಲ್ಲ, ಏನಂತ?
ಒಂದು ಬ್ಯಾರಲ್ ತಗೊಂಡ್ರೆ ಒಂದು ಕೊಡ ಫ್ರೀ ರೀ, ಒಂದು ಬಕೆಟ್ ತಗೊಂಡ್ರೆ ಒಂದು ಚರಿಗೆ ಫ್ರೀ ಅಂತ ಅಲೌನ್ಸ್ ಮಾಡತ್ತಿದ್ದೆ. ಅದಕ್ಕೆ ನಿಮ್ಮಪ್ಪ ನಿನ್ನ ನನಗೆ ಕೊಟ್ಟು ಲಗ್ನ ಮಾಡ್ಯಾನ, ಮ್ಯಾಲೆ ನಿಮ್ಮ ತಂಗಿ ಅರ್ಚನಾನ ಏನಾರು ಕೊಡ್ತಾರನ ಅಂತ.
ಹಾ, ನಿನ್ನ ಮುಸುಡಿಗೆ ಕೊಟ್ಟಿದ್ದ ಹೆಚ್ಚಾಗೈತಿ, ಮ್ಯಾಲೆ ನಮ್ಮ ತಂಗಿ ಅರ್ಚನಾ ಬೇಕಂತ ಮತ್ ನಮ್ಮೋ ಬೇಕಂತ. ಯಾಕೆ ತಲೆ ಕೆಡ್ಸ್ಕೊಂತೀರಿ? ಹೋಗ್ರಿ, ಜಳಕ ಮಾಡಿ ಹೋಗ್ರಿ ಮೊದಲ.
ಏ ಸಿಟ್ಟಿಗೆ ಹೇಳ್ಬೇಡ್ಲಿ, ನೀ ಸಿಟ್ಟಿಗೆ ಅಂದ್ರೆ ಹೆಂಗೆ ಕಾಂತಿ ಗೊತ್ತನ?
ಹಾ, ಹೆಂಗ್ ಕಾಂತೀನಿ ಹೆಂಗ್ ಕಾಂತೀನಿ ಹೇಳ್ರಿ.
ಹೆಂಗೆ ಕಾಂತಿ ಅಂದ್ರೆ ನಾ ಮೊದಲನೇ ಸಲ ನೀನು ನೋಡಕ್ ಬಂದಿದ್ನಲ್ಲ, ಸೇಮ್ ಹಂಗ ಕಾಂತಿ ನೋಡ್ಲಿ.
ಹಾ, ಹೌದಾ?
ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಮಲ್ಲಿಗೆ ಹೂ ಮುಡ್ಕೊಂಡು ಕದ್ದು ಸಂಧ್ಯಾಗಿ ನಿಕ್ಕಿ ನಿಕ್ಕಿ ನೋಡತ್ತಿದ್ದೆಲ್ಲ, ಸೇಮ್ ಹಂಗ ಕಾಣಾಕತ್ತಿ.
ಹಾ ಹಾ, ಹೌದಾ? ಹಾ ಹಾ, ನೀವೇನ್ ಕಡಿಮೆ ಕಾಣಕತ್ತೀರಿ?
ಹಾ
ಒಳ್ಳೆ ಶ್ರೀರಾಮಚಂದ್ರ ಇದ್ದಂಗ ಕಾಣಕತ್ತೀರ.
ಹೆಂಗೆ ಕಾಣಿಸ್ತಿದ್ನೇನ?
ಹಾ,
ನಮ್ಮಪ್ಪ ಕೊಬ್ಬರಿ ಬೆಲ್ಲ ತಿನ್ನಿಸಿ ಹೆಂಗೆ ತಯಾರು ಮಾಡ್ಯಾನ ನಾನು ನೋಡಿಲ್ಲ.
ರೇಷ್ಮೆ ಅಂಗಿ ಧೋತ್ರ ಉಟ್ಕೊಂಡು ಪಟಕ ಸುತ್ಕೊಂಡು ಮೀ ಕುಡಿ ಮೀಸಿ ತಿರ್ಕೊಂಡು ನನ್ನ ನೋಡಕ್ ಬಂದಾಗ ನಾನು ಹೊರಗೆ ಗೆಳತಾರ ನಿನ್ನ ನೋಡ್ತಿದ್ರು.
ಹೌದು ಹೌದಾ?
ಹೌದ್ ಮತ್ತೆ ಈ ಮಾತು ಹೇಳಿದ್ರೆ ನೀವೇನ್ ಮಾಡ್ತಿದ್ರಿ?
ಈ ಮಾತು ಅವತ್ತೇ ಕೇಳಿಲ್ಲ. ಏನಿಲ್ಲ, ಅವ್ರನ್ನ ಮಾತಾಡ್ಸ್ಕೊಂಡ್ ಬರ್ತಿದ್ದೆ.
ಅವ್ರ ಮಾತಾಡ್ಸಕ್ ಬಂದಿದ್ರ, ನನ್ ನೋಡಕ್ ಬಂದಿದ್ರ?
ನಿನ್ನ ನೋಡಕ್ ಬಂದಿದ್ದೆ, ಸುಮ್ಮ ಹಂಗ ಮಾತಾಡ್ಸ್ಕೊಂಡ್ ಬರ್ತಿದ್ದೆ.
ಹಾ ಹೋಗ್ಲಿ, ಅವ್ರನ್ನ ನೋಡಕ್ ಬಂದಿದ್ರ ನಾ ಮತ್ತೇನ್ ಬಿಡ್ತಿದ್ದಿಲ್ಲ, ಕಚ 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 ಕರ್ದ್ ಬಿಡ್ತಿದ್ದೆ.
ಅಲ್ಲಲ್ಲಿ
ಹೋರಿ ಜಳಕ ಮಾಡಿ ನಡ್ರಿ.
ಏ ನೀ ಕಡೆಕೆ ನೀ ಬಿಡಕಿನ ಅಲ್ಲ.
ಹೌದ್ ಹೌದ್ ಹೌದ್ರಿ. ಹಾ
ಅಲ್ಲಲ್ಲೇ ಬಂಗಾರ ಅಂತ ಹೇಳ್ತಿ ನೀ ಇರ್ಬೇಕಾದ್ರೆ ಮತ್ತೊಂದು ಹೆಣ್ಣಿನ ಕಣ್ಣೆತ್ತಿ ನೋಡಕ್ ನಾನು ತೆಲಿಗಿರಿ ಕೆಟ್ಟದಂತ ತಿಳಿದೇನು?
ಹಾ, ಹಿಂಗ ಬಾ ದಾರಿಗೆ.
ಹೋಲ್ಬಿಡ್ ಹೋಲ್ಬಿಡ್ಲೆ.
ಹಾ
ಅವತ್ತು ನೀನು ನೋಡಕ್ ಬಂದಾಗ ಹುರ್ಪಿಲೆ ಹಾಡು ಹೇಳಿದ್ದೆಲ್ಲ ಒಂದು, ಅದ ಹಾಡು ಹೇಳಿ ಹುರ್ಪಿ ಬಿಡಲ್ಲ ಒಂದು.
ಹಾ ಹಾ ಹಾ, ಹೌದು ಹೌದು. ಹೌದಾ? ತಗೋ ಹಂಗಾರ.
ಹ್ಞೂ.